ತೊಡೆ ತಟ್ಟಿದ ಸಾಹುಕಾರ್..ತೊಳೇರಿಸಿದ dk shivakumar. Belagavi ಖಡಕ್ ಪಾಲಿಟಿಕ್ಸ್ ವರ್ಸಸ್ ರಾಮನಗರ ರಗಡ್ ರಾಜಕೀಯ. ಉತ್ತರ ದಕ್ಷಿಣದ ಎರಡು ಪ್ರಭಾವಿ ಕುಟುಂಬಗಳ ಮಧ್ಯೆ ದಂಗಲ್ ನಡೀತಾ ಇದೆ. ಈಗ dk shivakumar ರನ್ನ ಬದಲಾಯಿಸಿಯೇ ಸಿದ್ಧಾಂತ ಜಾರಕಿಹೊಳಿ ಪಣ ತೊಟ್ಟು ನಿಂತು ಬಿಟ್ಟಿದ್ದಾರೆ. ನಾನು ಬಗ್ಗೋ ಮಗಾನೇ ಅಲ್ಲ ಅಂತ D C M D K Shivakumar ಹೇಳ್ತಾ ಇದ್ದಾರೆ. ಇಬ್ಬರು ಹಠಮಾರಿಗಳ ಆಟಕ್ಕೆ ನಲುಗ್ತಾ ಇದೆ ರಾಜ್ಯ ಕಾಂಗ್ರೆಸ್.
ಮಾಡೋಂಗಿದ್ರೆ ಆದಷ್ಟು ಬೇಗ ಹೊಸ ಅಧ್ಯಕ್ಷನ, ಇಲ್ಲ ಇದ್ದವ್ರನ್ನ ಮುಂದುವರಿಸಿ, ಇಲ್ಲ ಹೊಸ ಮಾಡೋಂಗಿದ್ರೆ ಬೇಗ ಮಾಡಿ. ಗೊಂದಲ ಇದೆ, ಅದು ಬರೀ ಚರ್ಚೆ ಅದೇ ಆಗ್ತಾ ಇದೆ. ಯಾವ್ದಕ್ಕಾರು ಒಂದು ಇತಿಶ್ರೀ ಮಾಡಿ ಹೇಳಿದ್ದೀವಿ. ನೋಡೋಣ, ಇದು ಇಪ್ಪತ್ತೈದು ನಂತರ ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ ಅಧ್ಯಕ್ಷ ಜೊತೆ, ಸಿ ಎಂ ಜೊತೆ ಅಂತ ಹೇಳಿದ್ದಾರೆ. ಯಾವ್ದು ಗೊತ್ತಿಲ್ಲ, ಅದು ಯಾರು ಇರ್ತಾರೋ ಬಿಡ್ತಾರೋ ಅದು ನಮ್ಗೆ ಗೊತ್ತಿಲ್ಲ ಈಗ. ಯಾಕಂದರೆ ಅಷ್ಟೇ, ನಾವು ಫುಲ್ ಪ್ಲೇಜ್ ಬೇಕನ್ನೋದು ಡಿಮಾಂಡ್ ಅಷ್ಟೇ.
ಸರಿ, ಯಾರಿಗಾರು ಯಾವ್ದಾದ್ರು ಸ್ಥಾನ ಸಿಗ್ಬೇಕಾದ್ರೆ ಯಾರಿಗಾರು ಮೀಡಿಯಾ ಅವರು ಕೊಡ್ತಾರ? ಮೀಡಿಯಾನೋ ಅಂಗಡಿಲೋ ಎಲ್ಲೂ ಸಿಗುದಿಲ್ಲ. ಪಾರ್ಟಿ ಲೀಡರ್ಸ್ ನಾವು ಮಾಡುವಂತ ಕೆಲಸಗಳನ್ನ ಗುರುತಿಸ್ಬಿಟ್ಟು ಯಾರ್ಯಾರಿಗೆ ಏನು ಕೊಡ್ಬೇಕು ಕೊಡ್ತಾರೆ. ಮೀಡಿಯಾ ಮುಖಾಂತರ ಯಾರು ಪಾರ್ಟಿ ಹುದ್ದೆ ಕೇಳ್ತಾರ? ಎಲ್ಲ ಹೊಸ್ದಾಗಿ ನೋಡ್ತಾ ಇದೀನಿ ನಾನು.
ರಾಜ್ಯ ಕಾಂಗ್ರೆಸ್ನಲ್ಲಿ ದಿನಕ್ಕೊಂದು ಹೇಳಿಕೆಗಳು ಬರ್ತಾ ಇದ್ದಾವೆ. ಆ ಕಡೆಯಿಂದಲೂ ಕೂಡ ಟೀಕೆ ಟಿಪ್ಪಣಿ ನಡೀತಾ ಇದೆ. ಮೀಡಿಯಾ ಮುಂದೆ ಸತೀಶ್ ಜಾರಕಿಹೊಳಿಯಿಂದ ಬದಲಾವಣೆಯ ಟಾಕ್ ಜೋರಾಗಿದೆ. ಸತೀಶ್ ಮೀಡಿಯಾ ಬೈಟ್ ವಿರುದ್ಧ D K Shivakumar full violent ಆಗಿಬಿಟ್ಟಿದ್ದಾರೆ. ದೆಹಲಿಯಿಂದ ವಾಪಸ್ ಆಗ್ತಾ ಇದ್ದಂತೆ ಹುದ್ದೆ ಬಗ್ಗೆ ಡಿ ಕೆ ಶಿಯಿಂದಲೂ ಕೂಡ ಫೈಟ್ ನಡೀತಾ ಇದೆ. ಮೀಡಿಯಾ ಮುಂದೆ ಮಾತನಾಡಿದ್ರೆ ಹುದ್ದೆ ಸಿಗೋದಿಲ್ಲ ಅಂತ ಟಾಂಟ್ ಕೊಟ್ಟಿದ್ದಾರೆ. ಸಿಗೋವರೆಗೂ ಸುಮ್ಮನಿರಲ್ಲ ಅಂತ ಸಾಹುಕಾರರಿಂದಲೂ ಕೂಡ ಕೌಂಟರ್ ಬಂದಿದೆ. ಸೇರಿಗೆ ಸವಾ ಸೇರು ಅಂತ ಇದ್ದಾರೆ ನಾಯಕರು. ಆತಂಕದಲ್ಲಿ ಉಳಿದಂತ ಶಾಸಕರಿದ್ದಾರೆ. ಮುಂದೆ ಏನಾಗುತ್ತೋ ಏನೋ ಅನ್ನೋ ಭಯದಲ್ಲಿ ಹಿರಿಯ ನಾಯಕರಿದ್ದಾರೆ. ಗಮನಿಸ್ತಾ ಇದ್ದೀವಿ, ಒಂದು ಕಡೆ ತೊಡೆ ತಟ್ಟಿ ನಿಂತು ಬಿಟ್ಟಿದ್ದಾರೆ ಸಾಹುಕಾರ್, ಮತ್ತೊಂದು ಕಡೆ ನಾನೇನು ಕಡಿಮೆ ಇಲ್ಲ ಅಂತ ಹೇಳಿ dk shivakumar ತೋಳೇರಿಸಿ ಬಿಟ್ಟಿದ್ದಾರೆ.
ಯಾಕೆ ಅಂತ ಹೇಳಿದ್ರೆ ಇತ್ತೀಚಿನ ದಿನಗಳಲ್ಲಿ ಕಾಂಗ್ರೆಸ್ನಲ್ಲಿ ಸಭೆಗಳ ಮೇಲೆ ಸಭೆಗಳು ನಡೀತಾ ಇದ್ದಾವೆ. ಎಲ್ಲೋ ಒಂದ್ ಕಡೆ ಮೊನ್ನೆ ನಡಿಬೇಕಾಗಿದ್ದಂತ ದಲಿತ ಶಾಸಕರು ಅಂದ್ರೆ ಎಸ್ ಸಿ ಎಸ್ ಟಿ ಶಾಸಕರ ಡಿನ್ನರ್ ಮೀಟಿಂಗ್ ನಡೆಯೋದಕ್ಕೆ ಬಿಟ್ಟು ಬಿಟ್ಟಿದ್ರೆ ಇಷ್ಟೆಲ್ಲ ಬೆಳವಣಿಗೆಗಳು ಆಗ್ತಾ ಇರ್ಲಿಲ್ವೇನೋ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಗೃಹ ಸಚಿವ ಪರಮೇಶ್ವರ್ ಅವರ ನೇತೃತ್ವದಲ್ಲಿ ದಲಿತರ ಅಥವಾ ದಲಿತ ನಾಯಕರ ಸಭೆ ನಡಿಬೇಕಾಗಿತ್ತು, ಡಿನ್ನರ್ ಮೀಟಿಂಗ್ ನಡಿಬೇಕಾಗಿತ್ತು. ಅದಕ್ಕೆ ನೇರವಾಗಿ ಫಾರಿನ್ ನಿಂದ ದೆಹಲಿಗೆ ಬಂದಂತ dk shivakumar Surjewala ಅವರಿಂದ ಫೋನ್ ಕರೆ ಮಾಡಿಸಿ ನೀವು ಸಭೆ ಮಾಡಂಗಿಲ್ಲ ಅಂತ ಹೇಳಿಸಿಬಿಡ್ತಾರೆ. ಇದು ಎಲ್ಲೋ ಒಂದ್ ಕಡೆ ಪರಮೇಶ್ವರ್ ಮತ್ತು ದಲಿತ ಶಾಸಕರನ್ನ ಆ, ಕೆರಳಿಸಿಬಿಡುತ್ತೆ, ನಾಯಕರನ್ನ ಕೆರಳಿಸಿಬಿಡುತ್ತೆ. ಅದಾದ ನಂತರ ಮೀಡಿಯಾ ಮುಂದೆ ಬಂದು ಸಿಕ್ಕಾಪಟ್ಟೆ ಹೇಳಿಕೆಗಳನ್ನ ಕೊಡೋದಕ್ಕೆ ಶುರು ಮಾಡ್ತಾರೆ ಕಾಂಗ್ರೆಸ್ನ ದಲಿತ ನಾಯಕರು. ಬಹಳ ಪ್ರಮುಖವಾಗಿ ಕೆ ಎನ್ ರಾಜಣ್ಣ, ಅಂದ್ರೆ ಹಿಂದುಳಿದ ನಾಯಕರು ಕೆ ಎನ್ ರಾಜಣ್ಣ, ಜೊತೆಗೆ ಪರಮೇಶ್ವರ್, ಜೊತೆಗೆ satish jarkiholi, ಹೀಗೆ ಹಲವು ನಾಯಕರು ಮೀಡಿಯಾ ಮುಂದೆ ಬಂದು ಬಹಿರಂಗವಾಗಿ ಹೇಳಿಕೆಗಳನ್ನ ಕೊಡೋದಕ್ಕೆ ಆರಂಭ ಮಾಡ್ತಾರೆ. ಇದೆಲ್ಲ ಒಂದ್ ಕಡೆ dk shivakumar ಅವರಿಗೆ ಮುಜುಗರವನ್ನ ಉಂಟು ಮಾಡುತ್ತೆ. ಮೀಡಿಯಾ ಮುಂದೆನೆ ಬರ್ತಾರೆ satish jarkiholi, ಬದಲಾವಣೆಯ ಮಾತನಾಡ್ತಾರೆ. ಬಹಳ ಪ್ರಮುಖವಾಗಿ ಕೆಪಿಸಿಸಿ ಅಧ್ಯಕ್ಷ ಗಾದಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಎಷ್ಟು ದಿನ ಅವರಿಗೆ ಕೊಡ್ತೀರಿ, ಬದಲಾವಣೆ ಮಾಡ್ಲಿ ಅನ್ನೋ ನಿಟ್ಟಿನಲ್ಲಿನೇ ಕಾಂಗ್ರೆಸ್ನಲ್ಲಿ ಮಾತುಕತೆ ಆಗ್ತಾನೆ ಇದೆ. ಆದ್ರೆ ಈಗ ನೋಡಿದ್ರೆ ಒಂದು ಕಡೆ ಮೀಡಿಯಾ ಮುಂದೆ ಮಾತನಾಡಿದ್ರೆ ಹುದ್ದೆ ಸಿಗೋದಿಲ್ಲ ಅನ್ನೋ ನಿಟ್ಟಿನಲ್ಲಿ ಟಾಂಟ್ ಕೊಟ್ಟು ಬಿಟ್ಟಿದ್ದಾರೆ dk shivakumar. ಅದಕ್ಕೆ ಸಿಗೋವರೆಗೂ ಸುಮ್ಮನಿರಲ್ಲ ಅಂತ ಹೇಳಿ ಸಾಹುಕಾರ್ ಕೂಡ ಕೌಂಟರ್ ಅಟ್ಯಾಕ್ ಮಾಡಿದ್ದಾರೆ. ಸೇರಿಗೆ ಸವಾ ಸೇರು ಅಂತ ಇದ್ದಾರೆ ನಾಯಕರು. ಇದರ ನಡುವೆ ಕಾಂಗ್ರೆಸ್ನ ಜೂನಿಯರ್ ಶಾಸಕರು ಇರ್ತಾರಲ್ಲ, ಎರಡು ಮೂರನೇ ಹಂತದ ನಾಯಕರು, ಅವರೆಲ್ಲ ಆತಂಕಕ್ಕೊಳಗಾಗ್ಬಿಟ್ಟಿದ್ದಾರೆ. ಏನಪ್ಪಾ ನಮ್ಗೆ ಸರ್ಕಾರದಲ್ಲಿ ಏನಾಗ್ತಾ ಇದೆ, ಸರ್ಕಾರ ನಮ್ದೇ ಇದ್ರೂ ಕೂಡ ಸುಸೂತ್ರವಾಗಿ ನಡೆಸುವುದಕ್ಕಾಗ್ತಾ ಇಲ್ವಲ್ಲ ಅಂತ ಹೇಳಿ. ಮತ್ತೊಂದ್ ಕಡೆ ಹಿರಿಯ ನಾಯಕರು ಕೂಡ ಭಯ ಪಡ್ತಾ ಇದ್ದಾರೆ, ಮುಂದೆ ಏನಾಗುತ್ತೋ ಏನು ಅಂತ ಹೇಳಿ.